ಚುನಾವಣೆಗೆ ಬಿಜೆಪಿ ಸ್ಟಾರ್ ಪ್ರಚಾರಕರು, ತಾರಾ ಪ್ರಚಾರಕರ ಪಟ್ಟಿಯನ್ನು bjp ರಿಲೀಸ್ ಮಾಡಿದೆ. ಪ್ರತಾಪ ಸಿಂಹ, ಡಿ.ವಿ. ಸದಾನಂದಗೌಡ ಸೇರಿ ಹಲವು ಟಿಕೆಟ್ ವಂಚಿತರಿಗೆ ಎಲ್ಲಿ ಸ್ಥಾನ ಸಿಕ್ಕಿದೆ ಅಂದರೆ, ನೀವು ಸ್ಟಾರ್ ಪ್ರಚಾರಕರಾಗಿ ಓಡಾಡಿ ಪ್ರಚಾರ ಮಾಡಿ, ಸದಾನಂದಗೌಡ್ರೆ ನೀವು ಹೋಗಿ ಎಲ್ಲ ಕಡೆ ವೋಟ್ ಕೇಳಿ bjp ಕ್ಯಾಂಡಿಡೇಟ್ ಪರವಾಗಿ, ಪ್ರತಾಪ್ ಸಿಂಹ ಅವರೇ ನೀವು ಕೂಡ ವೋಟ್ ಕೇಳಿ ಹೋಗಿ. ಇನ್ನು ಮೋದಿಯವರು, ಅಮಿತ್ ಶಾ, ಜೆ.ಪಿ. ನಡ್ಡಾ, ರಾಜನಾಥ್ ಸಿಂಗ್, ನಿರ್ಮಲಾ ಸೀತಾರಾಮನ್, ನಿತಿನ್ ಗಡ್ಕರಿ ಸೇರಿದಂತೆ ಟೋಟಲ್ ಆಗಿ 40 ಜನರನ್ನು ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಹೆಸರಿಸಲಾಗಿದೆ. ಸ್ಟಾರ್ ಪ್ರಚಾರಕರು ರಾಜ್ಯದಲ್ಲಿ ಸಭೆ ಸಮಾವೇಶಗಳಲ್ಲಿ, ರೋಡ್ ಶೋಗಳಲ್ಲಿ ಭಾಗಿಯಾಗಿ ಮತಪ್ರಚಾರ ಮಾಡ್ತಾರೆ ಇವರು. ಅಂದರೆ ಒಂದು ಕಡೆ ಈಗ ಸದಾನಂದ ಗೌಡರು, ಪ್ರತಾಪ್ ಸಿಂಹ ಟಿಕೆಟ್ ವಂಚಿತರು, ಇವರೆಲ್ಲರೂ ಕೂಡ ಅಸಮಾಧಾನ ಕೂಡ ಇತ್ತು. ಆದರೆ ಈಗ ಅವರಿಗೆ ಸ್ಟಾರ್ ಪ್ರಚಾರಕರ ಒಂದು ಲಿಸ್ಟಲ್ಲಿ ಅವ್ರ ಹೆಸರನ್ನು ಬರೆದಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ನಿರ್ಮಲಾ ಸೀತಾರಾಮನ್, ಎಸ್ ಜೈಶಂಕರ್, ಸ್ಮೃತಿ ಇರಾನಿ, ನಿತಿನ್ ಗಡ್ಕರಿ, ಅಣ್ಣಾಮಲೈ, ರಾಧಾ ಮೋಹನ್ ದಾಸ್, ಯೋಗಿ ಆದಿತ್ಯನಾಥ್, ಅಸ್ಸಾಂ CM Himanta Biswa Sharma, Goa CM Pramod Sawant, Devendra Fadnavis, D V. Sadananda ಗೌಡರು, ಪ್ರತಾಪ್ ಸಿಂಹ, ನಳಿನ್ ಕುಮಾರ್ ಕಟೀಲ್, ಎ ನಾರಾಯಣಸ್ವಾಮಿ, ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ನಾರಾಯಣಸ್ವಾಮಿ ಅವ್ರು ಏನು ಮಾಡ್ತಾರೆ ನೋಡಬೇಕು. ಅವರು ಕೂಡ ಒಂದು ಕಡೆ ಟಿಕೆಟನ್ನು ಮಿಸ್ ಮಾಡ್ಕೊಂಡಿದ್ದಾರೆ. ಕಟೀಲ್ರಿಗೂ ಟಿಕೆಟ್ ಮಿಸ್ ಆಗಿದೆ, ಪ್ರತಾಪ್ ಸಿಂಹಗೆ ಟಿಕೆಟ್ ಮಿಸ್ ಆಗಿದೆ, ಸದಾನಂದ ಗೌಡ್ರಿಗೂ ಟಿಕೆಟ್ ಸಿಕ್ಕಲಿಲ್ಲ ಈ ಬಾರಿ. ಯತ್ನಾಳ್ರು ಯಾವ ಥರ ಹೆಜ್ಜೆ ಇಡ್ತಾರೋ ಗೊತ್ತಿಲ್ಲ. ಬಿ.ವೈ. ವಿಜಯೇಂದ್ರ, ಕರ್ನಾಟಕದ ಮಾಜಿ CM BS Yediyurappa, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ, ಅಶೋಕ್, ಮಾಜಿ CM Basavaraj Bommai, BJP ಹಿರಿಯ ನಾಯಕ ಸುಧಾಕರ ರೆಡ್ಡಿ, ಮಾಜಿ CM Jagadish Shettar, CT Ravi, Govinda Karjol, CN Ashwathnarayan, Sriramulu, Aravinda Limbavali, Sunil Kumar ಇಷ್ಟೂ ಜನರನ್ನು ತಮ್ಮ ಸ್ಟಾರ್ ಪ್ರಚಾರಕರು ಅಂತ ಹೇಳಿ bjp ಕರ್ಕೊಂಡು ಅವರನ್ನು ಪ್ರಚಾರಕ್ಕೆ ಧುಮುಕಿಸ್ತಾ ಇದೆ.